ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಆಲ್ಟ್ರೇಷನ್ ಮಾಡೋಕ್ಕೆ ಎಷ್ಟೆಷ್ಟು ದುಡ್ಡು ತೊಗೊಳ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅಂದರೆ ನಮ್ಗೆ ತುಂಬ ಆಲ್ಟ್ರೇಷನ್ಸೇ ಬರ್ತದೆ. ನಾನು ಆದರೂ ಮಾಡಲ್ಲ ಅಂದರೂ ಕಸ್ಟಮರ್ ಕೇಳಲ್ಲ. ವಾರ 15-20 ದಿವಸ ಇಟ್ಬಿಟ್ಟಾದರೂ ಹೋಗಿ ನಮ್ಮ ಹತ್ರನೇ ಮಾಡಿಸ್ಕೊಂಡು ಹೋಗ್ತಾರೆ. ಯಾಕಂದರೆ ಕಸ್ಟಮರು ಬ್ಲೌಸ್ ಸ್ಟಿಚಿಂಗ್ ಮಾಡೋಕೆ ಕೊಟ್ಟಾಗ ಅದರಲ್ಲೇ ಆಲ್ಟ್ರೇಷನ್ ಸಹ ತಂದು ಕೊಟ್ಬಿಡ್ತಾರೆ. ನಾನು ಆಲ್ಟ್ರೇಷನ್ ಮಾಡಲ್ಲ ಅಂತ ಹೇಳಿದ್ರು ತಿರ್ಗಾ ಎಲ್ಲೋಗೋದ್ರಿ, ಬೇರೆ ಆಲ್ಟ್ರೇಷನ್ ಮಾಡೋಕ್ಕೆ ತೊಗೊಳೋದು, ನೀವೇ ಮಾಡಿಕೊಡಿ ಮಾಡಿಕೊಡಿ ಅಂತಾರೆ. ಏನು ಮಾಡೋದು? ಅದು ಸ್ವಲ್ಪ ಆಲ್ಟ್ರೇಷನ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತೀನಿ ನಾನು. ಸ್ಟಿಚಿಂಗ್ ಮಾಡೋಕ್ಕಾದರೆ ನಾನು ಬೇಗ ಬೇಗ ಮಾಡಿಕೊಡ್ತೀನಿ ನಾನು. ಈ ಆಲ್ಟ್ರೇಷನ್ಸ್ ಆದರೆ ಈ ಬಿಚ್ಚಿ ಮಾಡಬೇಕಂದ್ರೆ ನಮಗಂತೂ ತಲೆ ಕೆಟ್ಟು ಹೋಗ್ಬಿಡ್ತದೆ. ಬೇಕಾದ್ರೆ ಹೊಸ ಬಟ್ಟೆ ಹೊಲ್ದ್ಬಿಡ್ಬೋದು, ಆಲ್ಟ್ರೇಷನ್ ಅಂತೂ ಮಾಡೋಕ್ಕೆ ಆಗಲ್ಲ. ಆ ಥರ ಆಗ್ಬಿಡ್ತದೆ ನಮಗೀಗ ಪರಿಸ್ಥಿತಿಗಳು. ಈ ಹಬ್ಬದ ಸೀಸನ್ಗಳಲ್ಲಂತೂ ಆಲ್ಟ್ರೇಷನ್ ಬಂದ್ಬಿಡ್ತು ಅಂದರೆ ಕೆಲಸ ಮಾಡೋಕ್ಕೆ ಮೂಡೋಗ್ಬಿಡ್ತದೆ. ಅದು ಏನು ಆಲ್ಟ್ರೇಷನ್ ಅಂದರೆ ಏನು ಚಿಕ್ಕ ಪುಟ್ಟ ಅಲ್ಲ, ಸ್ವಲ್ಪ ಹೆವಿ ಆಲ್ಟ್ರೇಷನ್ಸೇ ಬರ್ತವೆ. ಸ್ಲೀವ್ ಅಟ್ಯಾಚಿಂಗು, ಸ್ಟ್ರೈಟ್ ಸ್ಟಿಚಿಂಗು ಅವು ಬಂದರೆ ಹೆಂಗೆ ಅಡ್ಜಸ್ಟ್ ಮಾಡಿಬಿಡ್ಬೋದು. ಈ ಸ್ಲೀವ್ಗಳೆಲ್ಲ ಬಿಚ್ಚಿ ಆಲ್ಟ್ರೇಷನ್ ಮಾಡು ಅಂದರೆ ಆ ಬಿಚ್ಚೋದೇ ಒಂದು ಕೆಲಸ ಆಗ್ಬಿಡ್ತದೆ ನಮಗಂತೂ. ಆದರೂ ನಮ್ಮ ಮನೇಲಿ ನಮ್ಮ ಮಗಳಿದ್ದಾಳೆ, ದೊಡ್ಡ ಹುಡುಗಿ, ದೊಡ್ಡ ಮಗಳು, ಅವಳೇ ಮಾಡಿಕೊಡ್ತಾಳೆ, ಬಿಚ್ಕೊಡೋದೆಲ್ಲ ಅವಳು ಮಾಡಿಕೊಡ್ತಾಳೆ. ಅದರಿಂದ ಆದ್ರೂ ಆ ಬಿಚ್ಚಿ ಮಾಡಬೇಕಂದ್ರೆ ಸ್ವಲ್ಪ ನಮ್ಮ ಹುಡುಗಿ ಬಿಚ್ಕೊಡೋದು ಲೇಟು, ನಿಧಾನನೇ, ಬೇಗ ಏನು ಮಾಡಲ್ಲ ಅವಳು. ಆದ್ರೂ ನಾನು ಅವ್ರಿಗೆ ಟೈಮ್ ತೊಗೊಂಡು ಮಾಡಿಕೊಡ್ತೀನಿ ನಾನು ಅವ್ರಿಗೆ ಆಲ್ಟ್ರೇಷನ್ಸು. ನಾನು ದಿನ ಆಲ್ಟ್ರೇಷನ್ಸು ಎಷ್ಟು ದಿನಾನೂ ನಮಗೇನು ಆಲ್ಟ್ರೇಷನ್ಸು ಬರಲ್ಲ. ಬಂದರೆ ಏನಂದರೆ ಒಂದೇ ಸಮನೆ ಬಂದ್ಬಿಡ್ತವೆ ಆಲ್ಟ್ರೇಷನ್ಸುಗಳು, ಇಲ್ಲ ಅಂದರೆ ಬರೋದೇ ಇಲ್ಲ ಆಲ್ಟ್ರೇಷನ್ ನನಗೆ. ನಾನು ಪೆನ್ಸಿಲ್ ಫಿಟ್ಟಿಂಗು, ಪೆನ್ಸಿಲ್ ಫಿಟ್ ಮಾಡಿ ಕೆಳಗಡೆ ಕಟ್ ಮಾಡಿ ಫೋಲ್ಡ್ ಮಾಡಿ ಫಿಟ್ಟಿಂಗ್ ಮಾಡೋಕ್ಕೆ 50 ರೂಪಾಯಿ ತೊಗೊಳ್ತೀನಿ ನಾನು. ಸ್ಲೀವು ಅಟ್ಯಾಚಿಂಗು ಮತ್ತು ಫಿಟ್ಟಿಂಗ್ ಆದರೆ 50 ರೂಪಾಯಿ ತೊಗೊಳ್ತೀನಿ. ನನಗೆ ಸುಮ್ಮನೆ ಡ್ರೆಸ್ ಸೈಡ್ ಮಾತ್ರ ಫಿಟ್ಟಿಂಗ್ ಮಾಡಿ ಅಂತಂದರೆ 30 ರೂಪಾಯಿ ತೊಗೊಳ್ತೀನಿ ನಾನು. 30 ರೂಪಾಯಿ ಇಲ್ಲ 40 ರೂಪಾಯಿ. ಈಗ ಮೊದಲು 30 ತೊಗೊಳ್ತಾ ಇದ್ದೆ, ಇವಾಗ ಸ್ವಲ್ಪ 40 ರೂಪಾಯಿ ತೊಗೊಳ್ತೀನಿ. ಮತ್ತು ಒಬ್ಬೊಬ್ಬರು ಸ್ಲೀವ್ ನೀವೇ ತಂದು ಹಾಕಿ ಪೀಸು, ಇಲ್ಲ ನಿಮ್ಮ ಹತ್ರ ಇರೋದು ಹಾಕಿ ಅಂತಂದರೆ ಆ ಪೀಸ್ಗೆ ನಾನು 20 ರುಪೀಸ್ ಇಲ್ಲ 30 ರುಪೀಸ್ ಚಾರ್ಜ್ ಮಾಡ್ತೀನಿ. ಯಾಕಂದರೆ ಚೆನ್ನಾಗಿದ್ರೆ ಕ್ವಾಲಿಟಿ 30 ರುಪೀಸು, ಇಲ್ಲಾಂದರೆ ಸ್ವಲ್ಪ ಏನೋ ಹಂಗೆ ಹಿಂಗೆ ಏನಾದರೂ ಇದ್ದರೆ 20 ರುಪೀಸ್ ಚಾರ್ಜ್ ಮಾಡ್ತೀನಿ ನಾನು. ಒಬ್ಬೊಬ್ಬರು ನಾನು ಇಲ್ಲ ಅಂಗಡಿಯಲ್ಲಿ ಹೋಗಿ ತೊಗೊಂಡು ಬರಬೇಕಂದ್ರೆ ಅಂಗಡಿಯಲ್ಲಿ ಬೇರೆ ಶಾಪ್ಸಲ್ಲಿ ಹೋಗಿ ತೊಗೊಂಡು ಬಂದು ಹಾಕ್ಕೊಡ್ತೀನಿ. ಅದಕ್ಕೆ ಒಂದು 10 ರೂಪಾಯಿ ಎಕ್ಸ್ಟ್ರಾ ತೊಗೊಳ್ತೀನಿ. ಹೆಂಗೆ ಅಂದರೆ ಅಲ್ಲಿ ಬ್ಲೌಸ್ ಸ್ಲೀವ್ಗೆ ಕಾಲು ಮೀಟ್ರಿಗೆ 30 ರೂಪಾಯಿ ತೊಗೊಂಡ್ರೆ ನಾವು ಒಂದು 10 ರೂಪಾಯಿ ಎಕ್ಸ್ಟ್ರಾ 40 ರೂಪಾಯಿ ತೊಗೊಳ್ತೀರಿ. ಮತ್ತು ಸ್ಟಿಚಿಂಗ್ ಚಾರ್ಜಸ್ಗೆ ಸ್ಲೀವ್ ಅಟ್ಯಾಚಿಂಗು ಮತ್ತು ಫಿಟ್ಟಿಂಗು ಮತ್ತು ಪೀಸು ಸೆಟ್ಟೆಲ್ಲ ತೊಗೊಂಡ್ರೆ 80 ರೂಪಾಯಿ ತೊಗೊಳ್ತೀನಿ. ಈ ಥರ ನಾನು ತೊಗೊಳ್ತೀನಿ ಚಾರ್ಜಸ್ಸು. ಮತ್ತು ಯಾವ ಥರ ಅಂತಂದರೆ, ಒಬ್ಬರು ಕಸ್ಟಮರು ಹಿಂದಿಯವರು ಅನಿಸುತ್ತೆ ಅವರು, ಒಂದು 4 ಟಾಪು ಒಂದು ಗೌನು, ಅಂದರೆ ಗೌನ್ ಅಂದರೆ ಈಗ ನೆಕ್ಕು ಸ್ಲೀವ್ ಎಲ್ಲ ಸುಮ್ಮನೆ ಅಟ್ಯಾಚ್ ಮಾಡಿ ಕೊಟ್ಬಿಡ್ತಾರಲ್ಲ, ಆ ಥರ ಗೌನ್ ಕೊಟ್ಟು ಹೆಚ್ಚು ಕಮ್ಮಿ ಒಂದು ವರ್ಷದ ಮೇಲಾಗಿದೆ. ಅವ್ರು ಮೊನ್ನೆ ಬಂದು ಕೇಳ್ತಾ ಇದ್ದಾರೆ, ನನಗೆ ಆಲ್ಟ್ರೇಷನ್ ಬಟ್ಟೆ ಕೊಟ್ಟಿದ್ದೀನಿ ಕೊಡಿ ಕೊಡಿ ಅಂತ. ನಾನು ಎಷ್ಟು ಹೇಳಿದ್ರು ಇಲ್ಲ ರೀ, ನೀವು ತುಂಬ ದಿನಗಳಾಯಿತು ತೊಗೊಂಡು, ನಾನು ಕೊಟ್ಬಿಟ್ಟಿದ್ದೀನಿ ಬೇರೆಯವ್ರು ಯಾರಿಗಾದರೂ, ಇಲ್ಲ ಎಲ್ಲ ಬಿಸಾಕ್ಬಿಟ್ಟಿರ್ತೀನಿ ನಾನು ಅಂತ ಕೇಳಿದ್ರು. ಇಲ್ಲ, ಹಿಂಸೆ ಮಾಡಿ ಹುಡುಕ್ಸಿ. ಮತ್ತು ನಾನು ಅಂದರೆ ನಾನು ಬಟ್ಟೆಗಳನ್ನ ಸ್ವಲ್ಪ ಬಿಸಾಕಲ್ಲ ನಾನು, ಯಾಕಂದರೆ ಕಸ್ಟಮರ್ ಅಲ್ವಾ. ನನ್ನ ಶಾಪು ಓಪನ್ ಮಾಡಿ ತುಂಬ ದಿನಗಳು ಆದ್ರೂ ಆವಾಗಿನ ಬಟ್ಟೆಗಳು ಸಹ ನಾನು ಈಗಲೇ ಇಟ್ಕೊಂಡಿದ್ದೀನಿ. ನನಗೆ ಬೇರೆಯವ್ರಿಗೆ ಸುಮ್ಮನೆ ಕೊಡಬೇಕಂದ್ರೆ ಹೊಟ್ಟೆ ಉರಿತದೆ. ಯಾಕಂದರೆ ನನ್ನ ಹತ್ರ ತುಂಬ ಆಲ್ಟ್ರೇಷನ್ಸು ಮತ್ತು ಹೊಸ ಬಟ್ಟೆಗಳು ಹೊಲ್ದಿರೋವು ಎಲ್ಲ ಇದ್ದಾವೆ. ಅಂದರೆ ಏನು ನಮ್ಮ ಸೈಜ್ ಇಲ್ಲ, ಅದು ಬೇರೆ ಚಿಕ್ಕ ಸೈಜು ಇಲ್ಲ ದೊಡ್ಡ ಸೈಜು ಆ ಥರ ಇರ್ತದೆ. ಆದರೆ ಅದನ್ನು ನಾನು ಏನು ಯೂಸ್ ಮಾಡಲ್ಲ. ಆದ್ರೂ ನನ್ನ ಅಂಗಡಿಯಲ್ಲಿ ಏನಿಲ್ಲ ಅಂದ್ರೂ ಒಂದು 4 ಮೂಟೆ ಆಲ್ಟ್ರೇಷನ್ಸ್ ಬಟ್ಟೆಗಳೇ ಇದ್ದಾವೆ. ನಮ್ಮಲ್ಲಂತೂ ನಮ್ಮ ಮನೆಯವರು ಅಂಗಡಿಗೆ ಬಂದೇ ಸಾಕು, ಬಾಯಿಗೆ ಬಂದಂಗೆ ಬೈತಾರೆ, ಎಲ್ಲ ಮೂಟೆಲಿ ಕಟ್ಟಿಟ್ಕೊಂಡಿದ್ಯಾ, ಏನಕ್ಕೆ ಇಟ್ಕೊಂಡಿದ್ಯಾ ನೀನು, ಕೊಡೋದಲ್ವಾ, ಇಲ್ಲ ಕೊಡಲ್ಲ ಈಸ್ಕೊಂಡು ಹೋಗಲಿಲ್ಲ ಅಂದರೆ ಬಿಸಾಕ್ಬಿಡೋದಲ್ವಾ, ಇಲ್ಲ ಯಾರಿಗಾದ್ರೂ ಕೊಟ್ಬಿಡೋದಲ್ವಾ ಅಂತಾರೆ. ಯಾಕಂದರೆ ಈಗ ಕಸ್ಟಮರ್ಗಳು ನಮಗೆ ಬ್ಲೌಸ್ ಹೊಲಿಯೋಕೆ ಕೊಟ್ಟಾಗ ಅವ್ರು ಬರೋದೇ ಇಲ್ಲ. ಅವರು ನಾವು ಲೈನಿಂಗ್ಸು ಮತ್ತು ಹುಕ್ಸು ಹಾಕೋಕ್ಕೆ ಮತ್ತು ದಾರ ಅವಕ್ಕೆಲ್ಲ ನಾವು ಅಮೌಂಟ್ ಪೇ ಮಾಡಿ ನಮ್ಮ ಸ್ಟಿಚ್ಚಿಂಗ್ ಮಾಡಿ ಎಲ್ಲ ಕೆಲಸ ಮಾಡಿ ಇಟ್ಟಿರ್ತೀರಿ ನಾವು. ಆದರೆ ಏನು ಮಾಡ್ತಾರೆ ಕಸ್ಟಮರುಗಳು, ಈಗ ಒಂದು 4 ಬ್ಲೌಸ್ ಕೊಟ್ಟಿರ್ತಾರೆ ಅಂದ್ಕೊಳ್ಳಿ, 4 ಬ್ಲೌಸಲ್ಲಿ 3 ಬ್ಲೌಸ್ ಕೊಟ್ಟಿದ್ದು ತೊಗೊಂಡೋಗಿ ಒಂದು ಬ್ಲೌಸ್ ತೊಗೊಂಡೇ ಹೋಗಲ್ಲ. ಮೊನ್ನೆ ಒಬ್ಬರು ಹಾಗೆ ಮಾಡಿದ್ದಾರೆ, ಹಿಂದಿಯವರು 3 ಬ್ಲೌಸು ಸ್ಟಿಚಿಂಗ್ ಮಾಡೋಕ್ಕೆ ಕೊಟ್ಟಿದ್ದಾರೆ, ಒಂದೇ ಸತಿನೇ ಕೊಟ್ಟರು ಅವರು. 2 ಬ್ಲೌಸ್ ತೊಗೊಂಡೋದ್ರು, ಮತ್ತು ಇನ್ನೊಂದು ಬ್ಲೌಸ್ ಇಲ್ಲೇ ಬಿಟ್ಟೋದ್ರು. ಸರಿ ತೊಗೊಂಡು ಹೋಗ್ತಾರೇನೋ ಅಂತ ಹೇಳ್ಬಿಟ್ಟು ನಾನು ಸರಿ ಅಂದ್ಬಿಟ್ಟು ಸುಮ್ಮನೆ ಆದೆ. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಕೇಳಿದ್ರೆ ನನ್ನದೇ ಬ್ಲೌಸ್ ಅಲ್ಲ ಅಂತಾರೆ. ಈ ಕಸ್ಟಮರ್ ಹತ್ರ ನಾನು ಈಸ್ಕೊಂಡಿದ್ದೀನಿ, ನಾನು ಹೇಳ್ತಾ ಇದ್ದೀನಿ ನಿಮ್ಮ ಹತ್ರನೇ ಈಸ್ಕೊಂಡಿದ್ದೀನಿ ನಾನು ಬ್ಲೌಸನ್ನು, ನಾನು ನಿಮ್ಮದೇ ಬ್ಲೌಸು ಅಂದರೆ ನನ್ನದೇ ಬ್ಲೌಸ್ ಅಲ್ಲ ಅಂತು. ಸರಿ ಅಂದ್ಬಿಟ್ಟು ಎತ್ತಿ ಮೂಲೆಗೆ ಬಿಸಾಕಿದೆ ನಾನು. ಈ ಥರ ಮಾಡ್ತಾರೆ ಕಸ್ಟಮರ್ಗಳು. ಮತ್ತು ಅಳತೆ ಈ ಥರ ನಂಗೆ ಗೌನ್ ಹೊಲಿಬೇಕು ಅಂತ ಕೊಡ್ತಾರೆ ಬಟ್ಟೆಗಳನ್ನ, ಅಳತೆನೇ ಕೊಡಲ್ಲ. ನಮ್ಮ ಹುಡುಗಿ ಕರ್ಕೊಂಬರ್ತೀನಿ ಅಂತ ಹೋದವರು ಬರೋದೇ ಇಲ್ಲ, ಬಟ್ಟೆಗಳು ಸಹ ಅದು ಸಹ ಹಂಗೆ ಬೀಳುತ್ತೆ. ಅವ್ರು ಹಂಗೆ ಮಾಡಿದ್ದಾರೆ. 5 ವರ್ಷ ಹುಡುಗಿಗೆ ಲಂಗ ಬ್ಲೌಸ್ ಹೊಲಿಬೇಕು ಅಂದ್ಬಿಟ್ಟು ಅದು ವೇಲಲ್ಲಿ ವೇಲ್ ಕೊಟ್ಟಿದ್ದಾರೆ ಅವರು. ಆ ವೇಲಲ್ಲಿ ನಾನು ಆ ವೇಲು ಒಂದು ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ. ನಾನು ಹಂಗೆ ಇಟ್ಟಿದ್ದೀನಿ ಸುಮಾರು ಆ ಥರ ಬಟ್ಟೆಗಳನ್ನ. ಮತ್ತು ಸ್ಕೂಲ್ ಯೂನಿಫಾರ್ಮ್ನು ಅಷ್ಟೇ ಹೊಲೀರಿ ಅಂತ ಕೊಡ್ತಾರೆ. ನಾನೇನು ಮಾಡ್ತೀನಿ, ಸ್ವಲ್ಪ ನಾನು ಅಡ್ವಾನ್ಸ್ ಇಸ್ಕೊಳ್ಳಲ್ಲ, ಸರಿ ಒಂದೇ ಸತಿ ಬರುತ್ತಲ್ವ ಅಮೌಂಟು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಮತ್ತು ಅವ್ರು ಬರಲೇ ಇಲ್ಲ. ಮತ್ತು ಇನ್ನೊಬ್ರು ಯಾರೋ ಲೆಹಂಗಾ ಗೌನ್ ಹೊಲಿಬೇಕು ಅಂತ ಒಂದು ಸ್ಯಾರಿ 2-3 ಸ್ಯಾರಿ ಕೊಟ್ಟಿದ್ದಾರೆ, ಸಹ ಅವರು ಬರಲೇ ಇಲ್ಲ. ಈ ಥರ ಆಗ್ಬಿಟ್ಟು ಮೂಟೆಲಿ ಕಟ್ಟಿ ಅಂಗಡೀಲಿ ಇಟ್ಕೊಳ್ಬೇಕಾಗುತ್ತೆ. ನಮ್ಮ ಮನೆಯವ್ರು ನೋಡಿದ್ರೆ ಬೈತಾರೆ, ಬಾಯಿಗೆ ಬಂದಂಗೆ ನೀನು ಮೂಟೆ ಕಟ್ಟಿ ಅಂಗಡಿಗಳಲ್ಲಿ ಇಟ್ಕೊಂಡಿದ್ಯಾ, ಇಲ್ಲ ಕೊಟ್ಬಿಡು ಇಲ್ಲ ಬಿಸಾಕ್ಬಿಡು ಅಂತಾರೆ. ಈಗ ನಾನು ಅವ್ರದ್ದು ಒಂದು ವರ್ಷದಿಂದ ಕೊಟ್ಟಿದ್ರಲ್ವ ಆಲ್ಟ್ರೇಷನ್ಸಿಗೆ ಬಟ್ಟೆ, ಒಂದು 4-5 ಟಾಪುಗಳು, ಒಂದು ಗೌನು ಎಲ್ಲ ಕೊಟ್ಟಿದ್ರಲ್ವ, ನಾನೀಗ ಬಿಸಾಕ್ಬಿಟ್ಟಿದ್ರೆ ಅವ್ರು ತುಂಬ ಅಂದರೆ ಇಲ್ಲ ಅಂತ ನಾನು ಹೇಳ್ತಾಯಿದ್ರು, ಅವರು ಕೇಳ್ತಾ ಇಲ್ಲ. ಅವರು ಇಲ್ಲ ನನಗೆ ಬಟ್ಟೆ ಬೇಕು, ನನಗೆ ಬಟ್ಟೆ ಬೇಕು, ನಾನು ಊರಿಗೆ ಹೊರ್ಟೋಗ್ಬಿಟ್ಟಿದ್ದೆ, ನನಗೆ ಬೇಕು ಅಂತಂದರು. ನಾನು ಸರಿ ಬಿಸಾಕ್ದಿರ ಹಂಗೆ ಇಟ್ಟಿದ್ನಲ್ವ, ಅದನ್ನು ಕೊಟ್ಟು ಅದು ಸಹ ಆಲ್ಟ್ರೇಷನ್ ಮಾಡಿರಲಿಲ್ಲ, ನಾನು ಹಂಗೆ ಇಟ್ಕೊಂಡಿದ್ದೆ ನಾನು ಅದನ್ನು. ಆಮೇಲೆ ಅವ್ರು ಬಂದಮೇಲೆ ತಿರ್ಗಾ ಇನ್ನೊಂದ್ಸತಿ ಕ್ಲೀನಾಗಿ ಕೇಳಿಕೊಂಡು ಆಲ್ಟ್ರೇಷನ್ ಮಾಡಿ ಇಟ್ಟಿದ್ದೀನಿ. ಈಗ ಇಟ್ಟು 3 ದಿವಸ ಆಗಿದೆ. 3 ದಿವಸದಿಂದ ಫೋನ್ ಮಾಡಿದ್ದೀನಿ, ಹಂಗೆ ಅವರು ಅಮೌಂಟು ಪೇ ಮಾಡಿದ್ದಾರೆ ಒಂದು ಅರ್ಧ, ಇನ್ನೊಂದು ಅರ್ಧ ಪೇ ಮಾಡಬೇಕು. ಫೋನ್ ಮಾಡಿ ಹೇಳಿದ್ದೀನಿ ನನಗೆ ಅವ್ರದ್ದು ಈ ಥರ ಅಮೌಂಟ್ ಆಗಿದೆ, ಬನ್ನಿ ರೆಡಿ ಆಗಿದೆ ಆಲ್ಟ್ರೇಷನ್ಸ್ ಎಲ್ಲ ಅಂತ. ಬರಲೇ ಇಲ್ಲ ಇನ್ನೂ. ಈ ಥರ ಮಾಡ್ತಾರೆ ಕಸ್ಟಮರ್ಗಳು. ಮತ್ತು ನಾನು ಆಲ್ಟ್ರೇಷನ್ಗಳನ್ನ ಈ ಥರ ಅಮೌಂಟ್ಗಳು ತೊಗೊಳ್ತೀನಿ. ಅಂದರೆ ನನಗೆ ಆಲ್ಟ್ರೇಷನ್ ಸ್ವಲ್ಪ ಈ ಹಬ್ಬಗಳ ಟೈಮ್ಗಳಲ್ಲಿ ಬರ್ತದೆ ನನಗೆ, ಮತ್ತು ಸೆಂಟ್ರಲ್ಲಿ ಯಾವಾಗಾದ್ರು ಸ್ವಲ್ಪ ಬರ್ತದೆ. ಅಂದರೆ ಬಂದರೆ ತಗೊಂಡೇ ಹೋಗಲ್ಲ ಕಸ್ಟಮರ್ಗಳು, ಈ ಥರ ಮಾಡ್ತಾರೆ ನಮ್ಗೆ ಕಸ್ಟಮರ್ಗಳು ಬಟ್ಟೆಗಳನ್ನ. ಒಬ್ಬೊಬ್ರು ಈಗೇನು ಮಾಡ್ತೀನಿ, ಎಲ್ಲರದು ಫೋನ್ ನಂಬರ್ ಇಸ್ಕೊಂಡ್ಬಿಟ್ಟಿದ್ದೀನಿ, ಫೋನ್ ಮಾಡಿ ಕೊಟ್ಬಿಡ್ತೀನಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.